ಎಷ್ಟೋ ಜನರಲ್ಲಿ ಹೇಗಾಗಿದೆ ಅಂದರೆ ಕಪಲ್ಸಲ್ಲಿ ಅವರು IVFಗೆಲ್ಲ ಹೋಗಿ ಅಲ್ಲೂ ಕೂಡ ಸಕ್ಸಸ್ ಆಗಿಲ್ಲ, ಆಮೇಲೆ 2 ವರ್ಷ ಆದಮೇಲೆ ಅವ್ರಿಗೆ ಮಕ್ಕಳಾಗಿದೆ. ಸೋಪ್ ಇರಬಹುದು, ಶ್ಯಾಂಪೂಗಳಿರಬಹುದು, ನೀವು ಬಳಸುವಂತಹ ಪರ್ಫ್ಯೂಮ್ಗಳಿರಬಹುದು, ಅಥವಾ ನೀವು ಬಳಸುವಂತಹ ಕ್ರೀಮ್ಗಳಿರಬಹುದು, ಲಿಪ್ಸ್ಟಿಕ್ಗಳಿರಬಹುದು, ನೇಲ್ ಪಾಲಿಷ್ಗಳಿರಬಹುದು. ದೇಹದಲ್ಲಿರುವಂತಹ ಟಾಕ್ಸಿನ್ಸ್ನ ಹೊರಹಾಕಿ. ಅದಾದ ನಂತರ ನೀವೇನು ಮಾಡ್ತೀರ, ಫಸ್ಟ್ ಸ್ಟೆಪ್, ಪ್ರತಿಯೊಂದು ಸಿಟಿನಲ್ಲಿ IVF centre ಏನಕ್ಕೆ ಬಂದಿದೆ? ಹುಡುಗ ಹುಡುಗಿ ಕನ್ಸೀವ್ ಆಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಈಗಿನ ಲೈಫ್ ಸ್ಟೈಲ್ ಅಂತ ನಾವು ದೂರ ಮಾಡ್ತೀವಿ. ಲೈಫ್ ಸ್ಟೈಲ್ ಮೇಲೆ ಜೀವನ ಶೈಲಿ ತುಂಬ ಬ್ಯುಸಿ ಆಗಿಬಿಟ್ಟಿದೆ. ಹುಡುಗನೂ ಬ್ಯುಸಿ, ಹುಡುಗಿನೂ ಬ್ಯುಸಿ, ಗಂಡ ಹೆಂಡತಿ ಇಬ್ಬರೂ ಬ್ಯುಸಿ, ಇಬ್ಬರೂ ಕೆಲಸ ಮಾಡ್ತಿದ್ದಾರೆ. ಇವರ ಕೆಲಸದ ಮಧ್ಯೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೂ ಯಾಕೆ ಮಕ್ಕಳಾಗ್ತಾ ಇಲ್ಲ? ಮಗು ಆಗಬೇಕು ಅಂತ ಬಯಸುವವರು, ನಾ ಎಲ್ರಿಗೂ ಹೇಳೋದು, ಮೊದಲನೇದು ನೀವು ಮಾಡಬೇಕಾಗಿರೋದು ಇದಕ್ಕೆ ಅಂತ ತಯಾರಿ ಮಾಡ್ಕೊಳ್ಳಿ. ಈಗ ಗರ್ಭ ಸಂಸ್ಕಾರದಲ್ಲಿ ಹೇಳೋದು ಅಟ್ಲೀಸ್ಟ್ 1 ವರ್ಷ ಪ್ರಿಪರೇಷನ್ is required. ನಮ್ಮ ತಂದೆ ತಾಯಿ ಕಾಲದಲ್ಲಿ ಬಿಟ್ಬಿಡಿ, ಅವರೆಲ್ಲರೂ ಹೆಂಗೆ ಎಷ್ಟು ಸ್ಟ್ರಾಂಗ್ ಆಗಿದ್ದರು, ಎಷ್ಟು ಹೆಲ್ದಿಯಾಗಿದ್ದರು ಅಂದರೆ, ತಂದೆ ಕಡೆ 10 ಜನ ಮಕ್ಕಳು, ತಾಯಿ ಕಡೆ 8 ಜನ ಮಕ್ಕಳು ಹಾಗಿರ್ತಾಯಿದ್ರು. ಆದರೆ ನಮ್ಮ ಜನ್ರೇಷನಲ್ಲಿ ಯಾಕೆ ಇಷ್ಟೊಂದು ಕಷ್ಟ ಆಗೋಗಿದೆ? ಒಂದು ಮಗುವಿಗೆ ಜನ್ಮ ಕೊಡಬೇಕು, ಒಂದು ಮಹಿಳೆ ಪ್ರೆಗ್ನೆಂಟ್ ಆಗಬೇಕು ಅಂದರೆ ಯಾಕೆ ಇಷ್ಟು ಕಷ್ಟ ಆಗೋಗಿದೆ ಅಲ್ವಾ? ಈಗ ಹಲವಾರು ಕಾರಣಗಳಿರುತ್ತೆ. ನಾ ಪ್ರತಿಯೊಂದು ಕಪಲ್ಗೆ ಹೇಳೋದು ಒಂದೇ, ನೀವು ಚಿಕಿತ್ಸೆಗೆ ಅಂತ ಹೋಗೋದಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ there is something called astrology. ನಮ್ಮ ದೇಶದಲ್ಲಿ ಜಾತಕ ಅಂತ ಒಂದಿದೆ, ಸುಮಾರು ವರ್ಷಗಳಿಂದ ಅದು ಎಕ್ಸಿಸ್ಟಲ್ಲೇ ಇದೆ ಅಲ್ವಾ? ಮುಂದಕ್ಕೆ ಏನಾಗತ್ತೆ ಅಂತ ನಮ್ಮ ಜಾತಕದಲ್ಲಿ ಗೊತ್ತಾಗತ್ತೆ ಅಂದರೆ, ನೀವು ಜಾತಕ ನೋಡಿ ಮದುವೆ ಆಗಿರ್ತೀರ. ಮಗು ಆಗ್ತಿಲ್ಲ ಅಂದರೆ ಮೊದಲು ನಿಮ್ಮದು ಜಾತಕನ ತೋರಿಸಿ. ನಾ ಎಲ್ರಿಗೂ ಹೇಳೋದಿಷ್ಟೇ, ನೀವು ಅಲ್ಲಿ ಚಿಕಿತ್ಸೆ ಮಾಡಿಸಿದ್ವಿ, ಇಲ್ಲಿ ಚಿಕಿತ್ಸೆ ಮಾಡಿಸಿದ್ವಿ, ಇಲ್ಲಿ IVF ಮಾಡಿಸಿದ್ವಿ, ಸಕ್ಸಸ್ ಆಗಿಲ್ಲ ಅನ್ನೋದಕ್ಕಿಂತ ಮೊದಲು ನೀವು ಮಾಡಬೇಕಾಗಿರೋದು, ನಾನು ಕೆಲವೊಬ್ಬರಿಗೆ she sounding ಸಿಲಿ ಅಂತ ಹೇಳ್ಬೋದು, ಆದರೆ this is the fact. ನಾನು ನನ್ನ ಕ್ಲೈಂಟ್ಸ್ನಲ್ಲಿ ನೋಡಿರುವಂಥದ್ದು, ನಾನು ಅವ್ರಿಗೆ ಕೊಟ್ಟಿರೋ ಅಡ್ವೈಸು ಹೇಗೆ ವರ್ಕ್ ಆಗಿದೆ ಅನ್ನೋದ್ರ ಮೇಲೆ ನಾನು ಇದನ್ನು ನಿಮಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಮೊದಲು ನೀವು ಮಾಡಬೇಕಾಗಿರೋದು ನಿಮ್ಮ ಜಾತಕನ ತೋರಿಸಿ, ಅದರಲ್ಲಿ ಮಗು ಆಗೋ ಚಾನ್ಸಸ್ ಏನಿದೆ, ಮಗು ಆಗತ್ತಾ, ಯಾವಾಗ ಆಗತ್ತೆ, ಅಥವಾ ಮಗು ಆಗೋದಕ್ಕೆ ಏನಾದರೂ ಅಡ್ಡಗಳಿದೆಯಾ, ಅಡೆತಡೆಗಳಿದೆಯಾ, ಅಂದರೆ ದೋಷಗಳೇನಾದರೂ ಇದೆಯಾ ಅಲ್ವಾ, ಅದನ್ನೆಲ್ಲ ನೀವು ಚೆಕ್ ಮಾಡಿಸಿ, ಆ ದೋಷಗಳಿಗೆ ಪರಿಹಾರ ಮಾಡಿಸಿ. ಆಯಿತಾ? ಆಗತ್ತೆ, ಜಾತಕದಲ್ಲಿ ಆಗತ್ತೆ, ಆದರೂ ಆಗ್ತಾ ಇಲ್ಲ ಅನ್ನೋ ಸ್ಟ್ರೆಸ್ಸು ತುಂಬ ಜನ, ತುಂಬ ಕಪಲ್ಸಲ್ಲಿ ನಾನು ನೋಡಿರೋದು. ಜಾತಕ ತೋರಿಸಿದ್ರೆ ಅದ್ರಲ್ಲಿ ಮಗು ಆಗತ್ತೆ ಅಂತ ಇದೆ ಮೇಡಮ್, ಆದ್ರೂ ನಮ್ಗೆ ಆಗ್ತಾ ಇಲ್ಲ, ಇನ್ನೂ ಆಗಿಲ್ಲ. ಆಗತ್ತೆ. ಎಷ್ಟೋ ಜನರಲ್ಲಿ ಹೇಗಾಗಿದೆ ಅಂದರೆ ಕಪಲ್ಸಲ್ಲಿ ಅವರು IVFಗೆಲ್ಲ ಹೋಗಿ ಅಲ್ಲೂ ಕೂಡ ಸಕ್ಸಸ್ ಆಗಿಲ್ಲ, ಆಮೇಲೆ 2 ವರ್ಷ ಆದಮೇಲೆ ಅವ್ರಿಗೆ ಮಕ್ಕಳಾಗಿದೆ.
ಸೊ ಹಾಗಾಗಿ ಮೊದಲು ನಿಮ್ಮ ಜಾತಕ ತೋರಿಸಿ, ಅದರಲ್ಲಿ ಏನೇನೇನೇನೆಲ್ಲ ದೋಷಗಳಿದೆಯೋ ಅದನ್ನು ಪರಿಹಾರ ಮಾಡ್ಕೊಳ್ಳಿ, ಆಯಿತಾ? ಅದಾದ ನಂತರ ಮೊದಲನೇ ಸ್ಟೆಪ್ ನೀವೇನು ಮಾಡಬೇಕು, ಓಕೆ ಮಗು ಆಗುತ್ತೆ ಅನ್ನೋದಿದೆ ನನ್ನ ಜಾತಕದಲ್ಲಿ, ಆಗತ್ತೆ, ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಶುರು ಮಾಡಿ. ಮೇಡಮ್ ಅವ್ರು ಹೇಳ್ಕೊಟ್ಟಿದ್ದಾರೆ, ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಶುರು ಮಾಡಿ. ಅದಾದ ನಂತರ ನೀವೇನು ಮಾಡ್ತೀರಾ, ಫಸ್ಟ್ ಸ್ಟೆಪ್ ಪ್ರತಿಯೊಬ್ಬರು ಮಾಡಬೇಕಾಗಿರೋದು ಗಂಡ ಹೆಂಡತಿ ಡಿಟಾಕ್ಸ್. ದೇಹದಲ್ಲಿರುವಂತಹ ಟಾಕ್ಸಿನ್ಸ್ನ ಹೊರಹಾಕಿ Ayurveda ದ ಒಂದು ಸಹಾಯನ ಪಡ್ಕೊಳ್ಳಿ. Ayurveda, ನ್ಯಾಚುರೋಪತಿ. ಈಗ Ayurveda ದಲ್ಲಿದೆ ವಾಮನ ಇದೆ, ವಿರೇಚನ, ಬಸ್ತಿ, ನಸ್ಯ, ಆ ಥರ ಎಲ್ಲ ಮಾಡಿ ನಿಮ್ಗೆ ಏನು ಮಾಡ್ತಾರೆ, ದೇಹನ ಡಿಟಾಕ್ಸ್ ಅಂತ ಮಾಡ್ತಾರೆ. ಈಗ ತುಂಬ ಜನ ನೋಡಿ ವಿಡಿಯೋಸ್ನ ಆಫ್ ಮಾಡಿ ಇಟ್ಕೊಂಡಿದ್ದೀರಾ ಅಲ್ವಾ? ನೀವು ವಿಡಿಯೋಸ್ನ ಆನ್ ಮಾಡಿ ಇಟ್ಕೊಂಡ್ರೆ ನಮಗೆ ಗೊತ್ತಾಗತ್ತೆ ಯಾವ ಯಾವ ರೀತಿಯ ಕ್ರೌಡ್ ಈ ಒಂದು ಕ್ಲಾಸ್ನ ಅಟೆಂಡ್ ಮಾಡ್ತಾ ಇದ್ದಾರೆ. ಅದ್ರ ತಕ್ಕನಾಗಿ ನಾನು ನಿಮಗೇನು ಬೇಕು ಅದನ್ನು ಕೊಡಲಿಕ್ಕೆ ಸಹಾಯ ಆಗುತ್ತೆ. ಬರೀ ಒಂದು 10 ಜನ ಅಷ್ಟೇ, 10-15 ಜನ ಅಷ್ಟೇ ವಿಡಿಯೋನ ಆನ್ ಮಾಡ್ಕೊಂಡಿರೋದು. ಮೊದಲೇನು ಮಾಡ್ತೀರಾ, ಡಿಟಾಕ್ಸ್ ಮಾಡ್ಕೊಳ್ತೀರಾ. ಈಗ ಪ್ರೆಗ್ನೆಂಟ್ ಆಗಿರೋರಿಗೆ ಇದೇನು ಅಪ್ಲೈ ಆಗೋದಿಲ್ಲ, ಆದರೆ ಪ್ರೆಗ್ನೆನ್ಸಿಗೆ ಪ್ರಯತ್ನದಲ್ಲಿರೋರು, ಪ್ರಯತ್ನ ಮಾಡಿ ಫೇಲಿಯರ್ ಆಗಿರೋರು, ಎಷ್ಟೋ ತರಹದ ಮೆಡಿಕೇಷನ್ಸ್ನ ಮಾಡ್ಕೊಂಡಿರೋರು, ಔಷಧಿಗಳನ್ನ ತೊಗೊಂಡು ಸೈಡ್ ಎಫೆಕ್ಟ್ಸ್ ಆಗಿರೋರು, ಇವರೆಲ್ಲರೂ ನೀವು ಮೊದಲನೇ ಮಾಡಬೇಕಾಗಿರೋದು ಡಿಟಾಕ್ಸ್ ಮಾಡಿಸ್ಕೊಳ್ಳಿ. ಒಂದು Ayurveda ಸೆಂಟರ್ಗೆ ಹೋಗಿ, ಇಲ್ಲ ನ್ಯಾಚುರೋಪತಿ ಸೆಂಟರ್ಗೆ ಹೋಗಿ ಡಾಕ್ಟರ್ ಅಂಡರಲ್ಲಿ ನೀವು ಡಿಟಾಕ್ಸ್ ಮಾಡಿಸ್ಕೊಳ್ಳಿ. ವಾಮನ, ವಿರೇಚನ ಈ ಥರ ಎಲ್ಲ ಡಿಟಾಕ್ಸ್ನ ಮಾಡಿಸ್ಕೊಳ್ಳಿ. ಡಿಟಾಕ್ಸ್ನ ಮಾಡಿಸ್ಕೊಂಡಿದ್ದಾದಮೇಲೆ ನೀವು ಒಳ್ಳೆಯ ಜೀವನ ಶೈಲಿನ ನೀವು ನಡೆಸಬೇಕು. ಅದು ಯಾವ ರೀತಿ ನಡೆಸ್ತೀರಾ ಒಳ್ಳೆಯ ಜೀವನ ಶೈಲಿ ಅಂದರೆ, ಒಂದು ಸ್ವಲ್ಪ ಏನಾದರೂ ಒಂದು ಫಿಸಿಕಲ್ ಎಕ್ಸಸೈಸಸ್ನ ಮಾಡೋದು, ಡೈಲಿ ವಾಕಿಂಗ್ ಮಾಡೋದು, ಅಥವಾ ಕೆಲವೊಂದು ಹವ್ಯಾಸಗಳನ್ನ ಬೆಳೆಸ್ಕೊಳ್ಳೋದು. ಪ್ರತಿದಿನ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದು, ಅಥವಾ ಒಂದು ವಾಕಿಂಗ್ ಹೋಗಿ ಬರೋದು, ಬ್ರೀದಿಂಗ್ ಎಕ್ಸಸೈಸ್ ಮಾಡೋದು, ಪ್ರಾಣಾಯಾಮ ಅಥವಾ ಯಾವುದೇ ರೀತಿಯ ಬ್ರೀದಿಂಗ್ ಎಕ್ಸಸೈಸ್ ಮಾಡೋದು, ಮನೆಯಲ್ಲೇ ಕೆಲವೊಂದು ಕ್ರಿಯೆಗಳನ್ನ ಮಾಡೋದು, ಯಾವುದಾದ್ರೂ ಒಂದು ಯೋಗಿ ಕ್ರಿಯೆಗಳನ್ನ ಮಾಡೋದು ಅಥವಾ ಯೋಗ ಮಾಡೋದು ಮನೆಯಲ್ಲಿ. ತುಂಬ ಬೇರೆ ಬೇರೆ ರೀತಿಯ ಎಕ್ಸಸೈಸ್ನ ಮಾಡಬೇಡಿ. ಇತ್ತೀಚಿನ ಕೆಲವೊಂದು ವಿಡಿಯೋಗಳಲ್ಲಿ ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಹೊರ ದೇಶದಿಂದ ಇನ್ಫ್ಲೂಯೆನ್ಸ್ ಆದಂತಹ ಕೆಲವೊಂದು ಎಕ್ಸಸೈಸ್ಗಳನ್ನ ಮಾಡಬೇಡಿ. ಯಾಕಂದರೆ ಈಗಿನ ನಮಗಿರುವಂತಹ ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು ನಾನು ಇದನ್ನು ಅಡ್ವೈಸ್ ಮಾಡಿದ್ದು. ನಮ್ಮ ಆರೋಗ್ಯ ನಾವು ನಮ್ಮ ಹಿರಿಯರ ಥರ ನಾವು ಸ್ಟ್ರಾಂಗ್ ಆಗಿಲ್ಲ, ನಮ್ಮ ತಂದೆ ತಾಯಿ ಥರ ನಾವು ಸ್ಟ್ರಾಂಗ್ ಆಗಿಲ್ಲ. ತುಂಬ ಎಫರ್ಟ್ ಹಾಕಬೇಕಾಗಿರುವಂತಹ ಎಕ್ಸಸೈಸ್ಗಳನ್ನ ನಾವು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಮೈಲ್ಡಾಗಿರೋ ಎಕ್ಸಸೈಸಸ್ಸಿಂದ ನೀವು ಶುರು ಮಾಡಿ, ಯೋಗ ಮಾಡಿ, ಮತ್ತು ಒಳ್ಳೆಯ ಆಹಾರನ ಸೇವನೆ ಮಾಡಿ. ಒಳ್ಳೆಯ ಆಹಾರ ಹೇಗೆ ಸೇವನೆ ಮಾಡ್ತೀರಾ? ನಾವು ಆಯುಷ್ಯ ಮಂಡಲಂನಲ್ಲಿ ನಾಟಿ ಧಾನ್ಯಗಳನ್ನ ನಾವು ನಿಮ್ಮೆಲ್ರಿಗೂ ಕೊಡ್ತಾ ಬರ್ತಾಯಿದ್ದೀವಿ, ಸಪ್ಲೈ ಮಾಡ್ತಾ ಬರ್ತಾಯಿದ್ದೀವಿ. ಅಕ್ಕಿಗಳು, ನಾಟಿ ಅಕ್ಕಿಗಳು, ಇದನ್ನೆಲ್ಲ ಚೆನ್ನಾಗಿ ನೆನೆಸಿ ಚೆನ್ನಾಗಿ ಬೇಯಿಸಿ ಒಳ್ಳೆಯ ತರಕಾರಿ ಆಹಾರಗಳ ಜೊತೆಯಲ್ಲಿ ಸೇವನೆ ಮಾಡಲಿಕ್ಕೆ ಶುರು ಮಾಡಿ, ಓಕೆನಾ? ಇದನ್ನೆಲ್ಲ ನೀವು ಜೀವನ ಶೈಲಿನ ಸರಿ ಮಾಡ್ಕೋಬೇಕು ಅಂದರೆ ಫಸ್ಟು ಕೆಲವೊಂದು ಕೆಮಿಕಲ್ಲಿಂದ ಹೊರಗೆ ಬನ್ನಿ. ಕೆಮಿಕಲ್ ಯೂಸ್ಗಳು ಈಗ ಸೋಪ್ ಇರಬಹುದು, ಶ್ಯಾಂಪೂಗಳಿರಬಹುದು, ನೀವು ಬಳಸುವಂತಹ ಪರ್ಫ್ಯೂಮ್ಗಳಿರಬಹುದು, ಅಥವಾ ನೀವು ಬಳಸುವಂತಹ ಕ್ರೀಮ್ಗಳಿರಬಹುದು, ಲಿಪ್ಸ್ಟಿಕ್ಗಳಿರಬಹುದು, ನೇಲ್ ಪಾಲಿಷ್ಗಳಿರಬಹುದು. ಇದೆಲ್ಲದರಿಂದನೂ ಇದನ್ನೆಲ್ಲನೂ ನೀವು ಸ್ವಲ್ಪ ದಿನದ ಮಟ್ಟಿಗೆ ತ್ಯಜಿಸಲೇಬೇಕಾಗ್ತದೆ. ಯಾಕಂದರೆ ಇದೆಲ್ಲನೂ ಹೋಗ್ಬಿಟ್ಟು ನಮ್ಮ ಗ್ರಂಥಿಗಳಿದೆಯಲ್ಲ, ಎಂಡೋಕ್ರೈನ್ ಸಿಸ್ಟಮ್ನ ಡ್ಯಾಮೇಜ್ ಮಾಡ್ತಾ ಇರುತ್ತೆ. ತುಂಬ ಜನ ಹೆಣ್ಮಕ್ಳಲ್ಲಿ ನೋಡಿ ಥೈರಾಯ್ಡ್ ಸಮಸ್ಯೆ ಇರುತ್ತೆ, PCOD, PCOS ಇದೆಲ್ಲ ಸಮಸ್ಯೆಗಳಿದ್ದವರು ಸಹ ಒಂದು ಗರ್ಭಾವಸ್ಥೆಗೆ ತಲುಪಲಿಕ್ಕೆ ತುಂಬ ಕಷ್ಟ ಆಗ್ತಿರತ್ತೆ ಅವ್ರಿಗೆಲ್ಲರಿಗೂ. ಯಾಕಂದರೆ